ಇವತ್ತು ಹೈದರಾಬಾದ್ ಕರ್ನಾಟಕದ ಜ್ವಲಂತ ಸಮಸ್ಯೆ ಆದಂತ 371ಜೆ ಕಲಂಗೆ ಬರಬೇಕು ಮತ್ತು ಈ ಭಾಗದ ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಸಿಗಬೇಕು ಹಾಗೂ ಈ ಭಾಗದ ಸರ್ಕಾರಿ ನೌಕರರಿಗೆ ಏನು ಮುಂಬಡ್ತಿಯಲ್ಲಿ ಅನ್ಯಾಯ ಆಗ್ತಾ ಇದೆ, ಆ ಅನ್ಯಾಯವನ್ನ ಸರಿಪಡಿಸಬೇಕು ಅಂತೇಳಿ ನಾವು ದಿನಾಂಕ 13ನೇ ತಾರೀಕಿನಿಂದ ಚಿಂಚೋಳಿ ತಾಲೂಕಿನ ದಿವಂಗತ ವೈಜನಾಥ್ ಪಾಟೀಲ್ ಅವರ ಸಮಾಧಿಯಿಂದ ನಾವು 371ಜೆ ಜ್ಯೋತಿ ಯಾತ್ರೆಯನ್ನ ಪ್ರಾರಂಭ ಮಾಡಿ ಬೀದರ್ ಜಿಲ್ಲೆಯ ಮೂಲಕ ನಿನ್ನೆ ಆಳಂದ್ ತಾಲೂಕಿನ ಮೂಲಕ ಇವತ್ತು ನಾವು ಕಲಬುರಗಿ ನಗರಕ್ಕೆ ಆಗಮಿಸಿದ್ದೀವಿ. ಆ ಕಾರಣಕ್ಕಾಗಿ ಇವತ್ತು ಕಲಬುರಗಿ ನಗರದಲ್ಲಿ ಏನು ನಮ್ಮನ್ನ ಬರಮಾಡಿಕೊಂಡಂತ ಎಲ್ಲ ಬಳಗಕ್ಕೂ ನಾನು ಧನ್ಯವಾದಗಳನ್ನು ತಿಳಿಸುತ್ತಾ 371ಜೆ ಕಲಮನ್ನ ಸಮರ್ಪಕವಾಗಿ ಜಾರಿಗೆ ತರಬೇಕು ಅಂತ ಹೇಳಿ ಈ ಮೂಲಕ ಸರ್ಕಾರಕ್ಕೆ ಆಗ್ರಹವನ್ನ ಮಾಡ್ತಾ ಇದ್ದೀನಿ. ಇವತ್ತು ಹೈದರಾಬಾದ್ ಕರ್ನಾಟಕದ ಜನರು ಈಗಾಗಲೇ ತುಂಬಾ ಅವೇರ್ನೆಸ್ ಆಗಿದ್ದಾರೆ. ಯಾಕಂದ್ರೆ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಪ್ರತಿಯೊಂದು ಗ್ರಾಮಕ್ಕೂ ಹೋದಾಗ ಅಲ್ಲಿಯ ಜನರು ಹೌದು, ನಮಗೆ 371ಜೆ ಅಡಿಯಲ್ಲಿ ಅನ್ಯಾಯ ಆಗ್ತಾ ಇದೆ, ಈ ಹೋರಾಟಕ್ಕೆ ನಾವು ಕೂಡ ಸಾಥ್ ನೀಡ್ತೀವಿ ಅಂತೇಳಿ ಸತತವಾಗಿ ನೂರಾರು ಯುವಕರು ನಮ್ಮ ಜೊತೆಗೆ ಈ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಈ ಮುಂದೆ ಕೂಡ ಇವತ್ತು ನಾವು ಕಲಬುರಗಿ ಜಿಲ್ಲೆಯ ಮೂಲಕ ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ ಜಿಲ್ಲೆಗಳಿಗೆ ಹೋಗ್ತಾ ಇದ್ದೀವಿ. ಅಲ್ಲೂ ಕೂಡ ಇದೇ ರೀತಿ ಸ್ಪಂದನೆ ಸಿಗ್ಬೋದು ಅನ್ನುವ ಎಲ್ಲ ಮಹದಾಸೆ ಇದೆ. ಮತ್ತು ಕೊನೆಯದಾಗಿ 29/8/2024ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಒಂದು ಬಹುದೊಡ್ಡದಾದಂತ ಬಹುಸಂಖ್ಯೆಯಲ್ಲಿ ಒಂದು ಉಗ್ರ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಆ ಪ್ರತಿಭಟನೆಯಲ್ಲೂ ಕೂಡ ಈ ಭಾಗದ ಯುವಕರು, ಈ ಭಾಗದ ನಿರುದ್ಯೋಗಿ ಯುವಕರು, ಈ ಭಾಗದ ಸರ್ಕಾರಿ ನೌಕರರು ನಮಗೆ ಬೆಂಬಲಕ್ಕೆ ನಿಲ್ತಾರಂತೆ ನಮಗೆ ವಿಶ್ವಾಸ ಇದೆ. ಈಗಾಗಲೇ ಜನಪ್ರತಿನಿಧಿಗಳಿಗೆ ಒಂದು ಸುತ್ತಿನ ಏನು ಮನವಿ ಪತ್ರ ನೀಡೋದಿದೆ, ಅದು ಎಲ್ಲ ನೀಡಲಾಗಿದೆ. ಈಗ ಏನಿದ್ರು ಕೂಡ ಸರ್ಕಾರ ಗಮನ ತರಬೇಕು, ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿ ಮತ್ತು ರಾಜ್ಯಪಾಲರ ಗಮನಕ್ಕೆ ತರುವಂತೆ ನಾವು ಮನವಿ ಪತ್ರಗಳನ್ನ ಕೊಡ್ತಾ ಇದ್ದೀವಿ. ಜೊತೆಗೆ ಕರಪತ್ರಗಳನ್ನ, ಸಾರ್ವಜನಿಕವಾಗಿ ಕರಪತ್ರಗಳನ್ನ ಹಂಚ್ತಾ ಇದ್ದೀವಿ.